ಕರ್ಯಾಕತ್ತಾರ ನೋಡ್ರಿ ಸ್ವಸ್ತ್ರ ಬದ್ಲೆ ಖಾನ ಅಂತ್ರಿ.
ನೋಡ್ರಿ, ಬಂದ್ಲೆ ಅಂತ ಅವ್ ಚಾಮ ಖಾನೆ ಬಂದ್ಲೆ ಟೆಕ್ಕ ಅನ್ನಕತ್ತಾರ.
ನೋಡ್ರಿ, ಕಟ್ಕೊಂಬರೋಕತ್ತ ಕಟ್ಕೊಂಬರ್ರಿ, ಏನ್ರ ಇದ್ದಿದ್ದಿಲ್ಲ ಅದು ಕೂಡ.
ಅದ ಹೇಳತ್ತೀನಿ ಬಾಬಾ.
ಅಯ್ಯ, ನಮ್ಮ ಯಾಸ್ಮಿನ್ ಬಂದ್ರಿ. ಅಪ್ಪ ಕೊಟ್ಟೆ.
ಅರ್ಷಿಯ ಬಾಲ ಖುಲ್ಲ छोड़ लेना.
ಹೌದು, ಇನ್ನು ಐದು ರೂಪಾಯಿ. ಹಾಂ, ದೂರ್ಲಿಂದ ಬಂದಾರತ್ರಿ. ಇನ್ನು ಐದು ರೂಪಾಯಿ ಕೊಡ್ರಿ ಬಾಬಾ ಅವ್ರಿಗೆ. ಬರ್ತೀನಿ ಅಪ್ಪ, ನಾನು ಬರ್ತೀನಿ.
ಹಾ, ಕುಂದ್ರೆ ಕುಂದ್ರಿ, ಹೋಗೋಣ್ರಿ.
ಇಲ್ಲ, ಹೋಗ್ತೀನಿ ರೀ. ಹ್ಞೂ, ಹೋಗಿ ಸುಮ್ಮ ಮಕ್ಕೊಂಬಿಡ್ತೀನಿ ರೀ. ಮತ್ತು ಅಮ್ಮ ಅಂಗಡಿಗೆ ಹೋಗ್ತಾರ ಈಗ, ಅಂಗಡಿ ಹೋಗ್ತಾರ ಈಗ ಅವ್ರು. ಮೀನು ಅದಾವು.
ಹೌದಾ?
ಹ್ಞೂ, ಬರ್ರಿ ಹೋಗನ್ರಿ ಅಮ್ಮ. ಬಂದಿರಿ ನಾವಿಲ್ಲಿ ಸ್ಟಾಪಿಗೆ. ರಿಕ್ಷಾ ಐತ್ರಿ ಆಗಲೇ ಬಂದಂತ, ಅದ ರಿಕ್ಷಾದಾಗ ಹೋಗ್ಬಿಡ್ತೀವಿ ನಾವು. ಏನು ಜಗಳ ಮಾಡ್ತೀರಮ್ಮ ನೀವು?
ಈಗ ತಡೀತೀರಿ ಮಾರಿ ಹಬ್ಬ.
ಬಂದಿವ್ರಿ ನಾವು ಮನೆಗೆ. ಈಗ ಅಮ್ಮ ನೋಡ್ರಿ ಉಂಡಿಲ್ರಿ ಅವ್ರು, ಹಂಗೆ ಮಕ್ಕೊಂಬಿಟ್ರಿ. ತೋರ್ಸ್ಕೊಂಬಂದ್ರಿ. ಈಗ ಅವ್ರಿಗೆ ಊಟ ಕೊಡನ್ರಿ. ಅವ್ರಿಗೆ ಬೇರೆ ಅನ್ನ ಮಾಡಿವ್ರಿ ನಾವು ಮತ್ತೆ ಮೆತ್ತಗ ಬಿಳಿ ಅನ್ನ ರೀ. ಅವ್ರು ಸುಮ್ಮನೆ ಒಗ್ಗರಣೆ ಅನ್ನ ಒಲ್ ಒಲ್ಲೆ ಅಂತಾರೆ. ಬೆಳಿಗ್ಗೆ ಉಂಡ್ರು ಅಂತ ಅಟ್ಟಾಗ ಅಷ್ಟ ಉಂಡ್ರಿ ಅವರು. ಹಾಗಾಗಿ ಬಿಳಿ ಅನ್ನ ಮಾಡಿದ್ರಿ ಅವ್ರಿಗೆ ಬಿಸಿ ಅದ. ಮಟನ್ ಬಂದ್ರನಮ್ಮ ಇವರು? ಬಂದು ಉಂಡು ಹೋಗ್ಯಾರ ಆಗಲ್ಲ ನಾವು ಇದ್ದಾಗ್ರಿ. ಮತ್ತೆ ಬಂದ್ರ ನಂದೆ ರೀ. ನೀವು ದವಾಖಾನೆ ಹೋಗಿದ್ರಲ್ರಿ, ಅವಾಗ ಬಂದದ್ರಿ.
ಯಾವ ಏರಿಯಾ?
ನಾನು ರೊಟ್ಟಿ ಉಂತೀನಿ. ಇದು ದಾದಿ ಮಕ್ಕಳು ಹೋಗಿದ್ದು.
नरम खाना.
ಖಾನ ನರಮ ಆಗಿತ್ತು, ಮಸ್ತ್ ನರಮ ಆಗೈತಿ ನೋಡು. ಹ್ಞೂ, ದೇಜ ಒಂದು ದೇಜ ದೇಜ
हम जामो कौन काम
ಚೋಡ.
कहीं को
ನಿಂಬೆಹಣ್ಣು ಹಿಡ್ಕೊಂತೀರಮ್ಮ?
नहीं वाले के मसाज के
ರಂದೆ ಚೊಡ್ಗೆ ಅಭಿ ತೀನ್ ಬಜೆ ಮನೆ हुआ.
ताला लगा ले बांध तू. हाँ जी. अभी एक दिन के तो महीने के लिए आते, अभी चार दिन रुको. एक दिन तसल्ली नको, एक दिन नको, एक महीना तसल्ली.
आम्ही बीस रुपये चेंज.
अब पूरे वो ताला लगे नहीं खाना बिल को बिल खाना के
ಸಾರಕೊಂಬರ್ಲಿ ಅಮ್ಮನ ಸ್ವಲ್ಪ. ಈಗ ಇಲ್ಲಿ ಟೈಮ್ ಐದೂವರೆ ಆತ್ರಿ. ಐದೂವರೆ ಆತಂತಂದ್ರೆ ಗೌರ್ಮೆಂಟ್ ಇದನ್ನಾರ ಸೂಟಿ ಇರ್ತೈತ್ರಿ, ಆದ್ರೆ ನಮಗೆ ಸೂಟಿ ಇರಂಗಿಲ್ಲ ರೀ. ಅಂಗಡಿ ಹೋಗಬೇಕಾರೆ ನಾವು ಬ್ಯಾ ಬಿಡಮ್ಮ ಇವತ್ತು ಹಬ್ಬ ಐತೆ ಅಂತಂದ್ರೆ ಅಯ್ಯೋ ಹೋಗಂಬಾರ ಹಬ್ಬ ಮುಗೀತಲ್ಲ ಅನ್ನಕತ್ತಾರೆ. ನಡ್ರಿ ಹೋಗೋಣ ನಡ್ರಿ, ಆರಾಮಿಲ್ಲ ತಮ್ಗೆ ಆರಾಮಿಲ್ಲ ನನಗೆ ಆರಾಮಿಲ್ಲ, ಇವತ್ತೊಂದು ದಿನ ಆರಾಮ್ ರೆಸ್ಟ್ ಮಾಡ್ರಿ ಅಂದ್ರೆ ವಲ್ರಂತ್ರಿ ಅವ್ರು. ಕಟ್ಟಿಟ್ರಿ ಎಲ್ಲ ನೀರಿಂದದು. ಇಲ್ಲಿಗೆ ಅಮ್ಮ ಹೋಗಿ ಕಳಿಸಿ ಬಂದಿರಿ. ಮಳೆ ಮಾಡಿ ಫುಲ್ಲು ಮಳೆ ಮಾಡಾತ್ರಿ. ಹೋಗಿ ಅಮ್ಮನ ಕುಂದ್ರಿಸಿ ಬರೋ ಮಟ ಅಂತ ಮತ್ತೆ ಛತ್ರಿ ತೊಗೊಂಡು ಹೋದ್ರಿ. ರಿಕ್ಷಾದ ಇದ್ರೆ ರಿಕ್ಷಾದಾಗೆಲ್ಲ ಹಾಕೊಂಡು ಹೋಗಿದ್ವಿ, ರಿಕ್ಷಾದ್ರ ಬರಲಿಲ್ಲ ಇವತ್ತು. ಮತ್ತೆ ಹೋಗಿ ಕೊಟ್ಟು ಬಂದಿರಿ ಬಟಾನ್ ಅದನ್ನು. ಇದು ಚಿಕನ್ ಪಲ್ಯ ಬಿಸಿ ಮಾಡಿದ್ರಿ. ಇಲ್ಲಿ ಒಂದಿಷ್ಟು ಚಿಕನ್ ಪಲ್ಯ ಇತ್ತು. ಆಮೇಲೆ ಕಡೆ ಸುರ್ಕೊಂಬ ಸ್ವಲ್ಪ ಉಳೈತ್ರಿ ತೊಳೆದಾಗ, ಅದೊಂದಿಷ್ಟು ಬಿಸಿ ಮಾಡಿ ತೆಗೆದು ಕೊಡ್ತೀನಿ. ಈಗ ತಿಕ್ಕೊಂಬರ್ತಾರೆ ಇವ್ರು ಹೋಗಿ. ಒಯ್ತೀರಮ್ಮ ಅವನು?
ಹಾ.
ಹಾಂ ರೀ ಪರ್ ಹೋಗಿ ಬಾಂಡೆ ತಿಕ್ಕೊಂಬಂದ್ರಿ. ಮಟನ್ ರೀ, ಮತ್ತೊಬ್ಬರು ಬಂದು ಮಟನ್ ಕೊಟ್ಟರು, ಕುರಿ ಮಟನ್ ರೀ. ಹ್ಞೂ ಹಾರಿಪ ಎತ್ತಿ ಬಿಡ್ಬಾಮ್ಮ ಇದನ್ನು. ಇದು ಸಾರು ಮಾಡಿದ್ದೈತ್ರಿಪ್ಪ ನಮ್ದು. ಬಾಂಡ್ಯನೂ ಭಾಳ ಇದ್ದು ರೀ, ಮತ್ತು ಬೆಳಗ್ಗೆದಂತ ತಿಕ್ಕಿದ್ದಿಲ್ಲ ಅಲ್ರಿ, ಎರಡು ಬುಟ್ಟಿ ಇದ್ದು ಹೋಗಿ ತಿಕ್ಕೊಂಬಂದ್ರು ಹುಡುಗರು. ತಗಡಮ್ಮ ಇಲ್ಲಿ ಚಾ ಕಿಟ್ಟೀನಿ ರೀ ಅಮ್ಮಾಗ. ನಮ್ಮ ಮನೆಯವ್ರಿಗೆ ಕರೆ ಕಳಿಸ್ತೀನಿ ರೀ, ಎಲ್ಲದರನ ಫೋನ್ ಹಚ್ಚಿ ಕರಿತೀನಿ. ಅದು ತುಂಬ ಹಾಕಾರಿಪ್ಪ. ಸ್ವಲ್ಪ ಉಗ ತೊಗೋಬೇಕಂತಂದ್ರಿ, ಯಾಕೋ ಇದನ್ನು ತೊಗೊಳಕ ನನಗೆ ಇದಾಗ ಆಗಾಕೈತ್ರಿಪ್ಪ. ಹಂಗಾಗೈತಿ. ಹಂಗಾಗಿ ಸ್ವಲ್ಪ ಉಗಾರ ತೊಗೊಂಡ್ರೆ ವಿಕ್ಸ್ ಹಾಕೊಂಡು ಅಂತಂದು ನೀರು ಕಾಸುವ ಅಂತ ಹೇಳಿದೆ. ಕಾಸಾಕಿಟ್ರು ಹಾಕಿ ಅಪ್ಪ ಫೋನ್ ಚಿಡಿ ಮೇಲೆ ಚಾ ತೊಗೊಂಡು ಬಾ ಅಂತಂದು, ಚಾ ತೊಗೊಂಡು ಹೋಗಿ ಬಾ ಬಾ ಅಂತ ಹೇಳಿ. ನೀರ್ನಾಗ ಸ್ವಲ್ಪ ಇದನ್ನ ವಿಕ್ಸ್ ಹಾಕೊಂಡು ತೊಗೊಂತೀನಿ. ನಮ್ಮ ಮಾರಿಪ್ಪ ನೋಡ್ರಿ ಮೆಹಂದಿ ಹಚ್ಚಿದ್ದು ನನಗೆ ಎರಡು ಥರ ಕಲರ್ ಮಾಡಿಬಿಟ್ಟಾಡ್ರಿ ಕೈ ನಗ್ತಾವಡ್ರಿ. ಮತ್ತೆ ಇದು ಅರ್ಜೆಂಟ್ ಮೆಹಂದಿ ಅಂತ ಹಿಂದಿಂದ
ಅದ ಅರ್ಧ ಅದ ಖಾಲಿಗಿತ್ತು ಅದ.
ಅರ್ಧ. ನಾನು ಬೆಳಗ್ಗೆ ನೋಡ್ತೀನಿ, ಇವ ನನ್ನ ಕೈ ಹಿಂಗೆ ಯಾಕೆ ಆಗೈತದಂತಿ ನಾನು.
ಹೇಳ.
ಏ ಹಾಕೊಡ್ಲೇನ್ರಿ ಚಾರಿ
ಇಲ್ಲ, ಒಂದಕ್ಕೂ ಇಲ್ಲ ನಾ ಬಾತ್ರೂಮ್ನಾಗ.
ನೂರ ಹೋಕೆನ್ ಚಾಕ್ ನೀನು ತಗೊಂಡಕೆಂದ ಅದಿಗೆ. ಹಾಂ ಹೋಗ್ಬೇಕನೀಗ ಹೋಗ್ಕನಂತ್ರ ಮನಿಗೀಗ.
ಬಾ ಬಾ ಅಂತಿಲ್ಲ, ನಾನು ತೋರಿಸ್ತೀನಿ.
ಇವ್ರು ಎಲ್ಲರ ತಡ್ರಿಪ್ಪ.
ಮಮ್ಮಿ ನೀರು ಕುದತೈತಿ.
ಹ್ಞೂ ಒಂದು ತಡಿ ಚಾ ತೊಗೊಂಡು ತಡಿ, ಒಂದು ಸ್ವಲ್ಪ ಸುಡು ಸುಡು ಚಾ ಕುಡಿತೀನಿ ಮೊದಲ.
ಹ್ಞೂ ಹ್ಞೂ ಕುಡಿ ಕುಡಿ.
ಈಗ
ವಿಕ್ಸ್ ಹಾಕಿ.
ಹಾಂ ವಿಕ್ಸ್ ಹಾಕ್ತೀನಿ, ಆಮೇಲೆ ಕಣ್ಣೀರು ಹಾಕ್ಬಿಡೋದ್ರ ಮೇಲೆ ಅದಿಲ್ಲ.
ಹ್ಞೂ
ಹೋಗ ತೊಗೊಂಡು ಚಲೋ ಚಲೋ ಆಕತ್ತಿದಿಲ್ರಿ, ಚಲೋ ಆಕತ್ತಿದಿಲ್ರಿ. ನಮ್ಮ ಚಾಚಿನ ಮಾಡ್ತಾರೆ ನಿಂತ್ರಲ್ಲಿ. ಅರಿಪ ಹಗರ್ಕ್ವಾ ಮತ್ತೆ ನೀರು ತೊಗೊಂಬಂದು ಆತ ನಮ್ಮ ಅಂತ ಮತ್ತೆ ಮೈ ಮೇಲೆ ಹಾಕಿವ ಸುಡ್ ಸುಡ್ ನೀರು ಹಗರ್ಕ್ ನೋಡ.
ಸಿಗಿಲ್ಲ ಫಸ್ಟ್.
ಮತ್ತೆ ಸೇಪ್ ಕಟ್ಟೆಲ್ಲ ಚೇಂಜ್ ಮಾಡಿ ನಂದ. ಇಡಿ ಗಬಕ್ಕ ನಂಗೆ ಸಾಕನ ಇದು ವಿಕ್ಸ್.
ಇದು ಬಿಸಿ ಬಿಸಿ ಹೂವು ತಗೊಂಬಿಡಿ. ಹೂವು ಕಣ್ಣಿಗೆಲ್ಲ ಬರತೈತ್ವಾ.
ವಿಕ್ಸ್ ಹಾಕಿದ್ನೆಲ್ಲ ತಡಿ ತೊಗೊಂತೀನಿ ತಡಿ. ಪಟ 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 ಬೆವ್ರು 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 ಆಕೈತೆ ನೋಡ್ರಿ. ಈಗ ವಿಕ್ಸ್ ಇದು ಹವಾ ತಗೊಳದ್ರಾಗ ನೀರು.
ಬಗ್ ಸ್ವಲ್ಪ.
ಏ ಬಗ್ಗಿನ ಸುಮ್ಮಿರ ಕಾಕಿಟ್ಟೈತಿ.
ನಾನು ಬರ್ಲಿ ಒಳಗೆ.
ಏ ಬ್ಯಾಡ ಸುಮ್ಮಿರ್ ಬಾ.
ಅವ
ಹ್ಞೂ
ನಮ್ಮ ಅರ್ಷಿಯಾಗ ಹೊಕ್ಕಳತ ಅರ್ಷಿಯ ಸಿಗಿ ಹಂಗೆಲ್ಲ ಮಾಡ್ಬಾರ್ದದು.
ಕಿವಿ ಗಿವಿ ಎಲ್ಲ ಕಡೆ ರೂಮ್ ರೂಮ್ ಅಂತ ನೋಡರಿಪ್ಪ.
ಹ್ಮ್ ಸ್ವಲ್ಪ ಹೊತ್ತು ಹಂಗೆ ಇಟ್ಕೋ.
ಹಾಂ, ಎಲ್ಲಿಬ್ರು ಕೂಡ ನೀರಿಂದ ಇದನ್ನ ಕೆಡತೀರಮ್ಮ ನೀವು?
ನಾನಲ್ವ ಈಕಿನ
ಸುಡಾ ನೀರವು ಮೊದ್ಲ. ಅಶಿ ಹಿಂದಕ್ಕೆ ಸರಿಮಾ, ಸುಡಾ ನೀರ್ ಅದು ಉಳ್ಗಿಳಿತ.
ಬಿಡ ಸಿಗಿ ಅದಂತೇನವ ಕಣ್ಣೆಲ್ಲ ಉರಿ ಆತವ್ರಿ ಒಳಗೆ ಹೋದ್ರ. ಆತಿಲ್ ಮಮ್ಮಿ ಹೋಗೆಲ್ಲ ಹೋತಿಲ್ಲ ಐತ್ಯಾ?
ಐತಿ ಮೈನ. ಐತ್, ನಾನು ಇನ್ನು ಮ್ಯಾಗ ಎದ್ದಿದ್ದು ಎದ್ದಷ್ಟ.
ಅಯ್ಯೋ ನೋಡಲ್ಲ ಬೇವ್ರ
ಹ್ಞೂ,
ಕರ್ದಾಗಾತ್ ಮುಖಾನಿಂದ.
ಆಗ್ಬಿಡು. ಮತ್ತು ನಾನೇನು ಬೇಳಾಗಿಲ್ಲ ಮಕ್ಕ ಏನು ಕರ್ರಾಗನ ಐತಿ. ಅಯ್ಯವ್ವ,
ನೆಗಡಿ ಆತಂದ್ರ ಹಂಗವ ಪುರ್ಮಾಸ್ ನೆಗಡಿ ಅಂತ ಆಗೈತೆ ನಿಂಗೆ.
ಹ್ಞೂ ನಮ್ಮಮ್ಮ, ನೆಗಡಿ ಬಂತಂದ್ರ ಕರ ಜಡ್ಡ ಜಡ್ ನೋಡ ನನಗೆ. ನೆಗಡಿ ಬಂತಂದ್ರ ಅದು ಹಿಂದ.
ಇನ್ನ ಹುಗ ಬರತ್ತೆ ಜಲ್ದಿ ಇದು ಮಾಡು ಮಮ್ಮಿ, ಇನ್ನ ಹುಗ ಬರತೈತಿ.
ಹಾಂ, ಇನ್ನೊಂದು ಸ್ವಲ್ಪ ಮಾಡ್ಲೆ.
ಹ್ಞೂ
ಹ್ಞೂ ಹ್ಞೂ ಇವ ಬೆವ್ರು ಬಂತದೇನದ?
ಹ್ಞೂ
ನಮ್ಮ ಯಾಸ್ಮಿನ್ ಇದನ್ನ ಹಚ್ಚಕತ್ತ ಮೆಹಂದಿ. ಏ ಸೌಂಡ್ ಕಣ್ಬಿಡಪ್ಪ
हाँ चाची।
ಮೆಹಂದಿ.
हाँ
ಹ್ಞೂ, ಮಸ್ತ್ ಆಗೈತಲ್ಲ. ಅಮ್ಮ ಏನ್ ಮಾಡತ್ತಿದ್ರಮ್ಮ?
ಅಮ್ಮ ಅಲ್ಲಿ ಬಂದಾರ ಚಾಚಿ, ದಾದಿ ಮನೆಗೆ.
ಬಂದಾರನ ದಾದಿ ಮನೆಗೆ?
ಏ ದಾದಿ ಮನೆಗೆ, ದಾದಿ ಅಂಗಡಿ.
ದಾದಿ ಅಂಗಡಿ ಕಡೆ. ಹಾಂ, ಸಾನಿಯಾ ಕುಂದ್ರಮ್ಮ, ಉಣ್ಣಾಕ ಕುಂತ್ಲದಕ್ಕಿ.
ಎರಕಲಿಗೆ ಥಾಲ ಸರ್ತಿತ್ತು.
ಏ ಸೀದಾ ಕುಂದ್ರ, ಕ್ಯಾಲೆ ಕೆಳಗೆ ಬಿಟ್ಟಂಗೆ ಕುಂದ್ರ ಬೇಡ ಸಾಯ ತಮ್ಮನ, ಇನ್ನು ಸರಿ ಕುಂದ್ರ.
अच्छा करती।
तुम्हें क्या पकाई कबाब पकाई
ನಿನ್ನೆ ಬರ್ಬೇಕಾಯ್ತು ನೋಡಿ ಯಾಸ್ಮಿನ.
हम्म
ನೋಡಿ ಇಲ್ಲಿ ನಿಮ್ಮ ಅಕ್ಕ ತೆಗ್ದಾಳ ನನಗೆ ನೋಡಿ ಏನ,
तुम्हें क्या क्या पकाई
चलो ಆಗತ್ತಲ್ಲ ಚಾಚಿ.
ಹಿಂದೊಂದು ಕಲರ್ ಮುಂದೊಂದು ಕಲರ.
ओए वो काला वो लाल के क्या कबाब नहीं
खैनी
ये अलग मेहंदी, ये अलग मेहंदी।
ಕೇಳಲ್ಲ ಅಪ್ಪಾಗ ಹೇಳ್ತಾ.
यो अलग अलग मेहंदी लगे क्या पा?
ये ये अर्जेंट, ये अल्तमश के तो अच्छा लगा देख।
एक अर्जेंट है एक अल्तमश।
हम्म
ಹಂಗ ಚಳನ್ ಎಷ್ಟು ಚಂದಾಗಿ ಹಚ್ಚಿ ಕುಂತ್ಕೊಂಡ ನೋಡ್ರಿ ಇದನ್ನ.
अर्जेंट है मैं भी लगा ली दस रुपए का। <laughs> ये काला मैं लाल ನೋಡಿ.
ನಗತಿ ಇಲ್ಲ ಇವ. ಹ್ಞೂ, ಚಂದ ಆಗೈತೆ ನಿಂದ. ಹ್ಞೂ, ನಿಂದ್ವಾ ಯಾರು ಹಚ್ಚಾರ ನಿನಗೆ?
ಸಣ್ಣ
ಚೆನ್ನಪ್ಪ.
ಸೊನ್ನಪ್ಪ ಚಾನ. ಅಯ್ಯಪ್ಪ, ತಡ್ರಿ ಲೈಟ್ ಹಚ್ತೀನಿ.
नको नको नको
ಏ ಗಾಬರಿ ಜನ ತಾಕತ್ಲ ಪರ್ವಿನ. ನಕ್ಕೊಮ್ಮ ನಕ್ಕೊಮ್ಮ ನಕ್ಕೊಮ್ಮ. ಏನ್ ಮಾಡಿದ್ರ ಅದು ಗೊತ್ತಾಕೈತಿ ಅಂದ್ರ
नको
ಕಲ್ಲೆ ತಂದಿಲ್ಲ.
ಗಲೇತ ಬಿಲ್ಮ. ಹಂಗ ಯಾವ ಬೇಕು ಅವ ಮೆಹಂದಿ ಹಚ್ಚದಾರ.
नको चाची हम फोन करते हैं, तू चीनी देखो ना।
ಈದ್ ಮುಬಾರಕ್. ಇದು
<laughs> ಪೇನೈತುಮೆ ಹೆಂಗೈತ್ರಿ ಸುರ್ಕೊಂಬ? ಸುರ್ಕೊಂಬ ಹೆಂಗೈತಿ?
ಸೂಪರ್ ಆಗೈತ್ ಬಿಡಿ.
ಹೌದನ? ನಮ್ದು ಪುಪ್ಪಂದು ಮಿಕ್ಸ್ ಐತೆ ಅದ್ರಾಗ, ಅದಕ್ಕೆ ಸೂಪರ್ ಆಗೈತೆ ಅದು. ನಮ್ದು ಆಗಿತ್ತು ಸ್ವಲ್ಪ ಹೊತ್ತು ನಮ್ದು ಅದು ಬಿಸಿ ಮಾಡಿದ್ದೆ ಅದನ್ನ ಮತ್ತೆ ಅವರಪ್ಪ ಅವ್ರೆಲ್ಲರೂ ಕುಡಿದ್ಬಿಟ್ರ ಆಗಲ್ಲೇಗ. ಬಿಸಿ ಮಾಡಿದ್ಮೇಲೆ ಪುಪ್ಪು ಕಟ್ಕಸಿದ್ರೆ ಅದನ್ನ ಹಾಕಿದ್ವಿ. ಕ್ಯಾ ಬೋಲ್ ರೇ ಪತ್ತು ಮುಜೆ ಇನ್ಶರ್ಟ್ ಕರ್ರಿ
ಇನ್ಶರ್ಟ್ ನೈ ಇನ್ಶರ್ಟ್.
ಅದೋಚ ಇನ್ಸಲ್ಟ್.
ಹಾಕಿ ನೋಡಲ್ಲಿ ತಮ್ಮ ನೀನ್ ಸರ ನೋಡಲ್ಲಿ.
ಹಾಂ ಕ ಮಾಡಾಕತ್ತಾರ ನನಗೆ ಇವ್ರು. ನಾನು ಒಂದು ಹಾಡು ಹೇಳಿದ್ರಿಪ್ಪ, ಕಾಯಿ ಕುಂತನ ಹಾರಿ ಹೋತ ಅಂತ ಅನ್ನಕತ್ತಾಳ್ರಿ ಈಕಿ ನನ್ನ ಮಗಳ.
ಅಲ್ಲಿ
ಬರೀ ನನಗೆ ಬಂದ್ಬಿಟ್ಟೈತೆ. ಮತ್ತೆ ಐತಿ
ಓಯ್ ಹೀಗೆ
ನಿಮ್ಗೆ ಹಾಕಿದ್ ನೀವ ಕುಡಿಬೇಕು, ಹಂಗೆಲ್ಲ ಎಕ್ಸ್ಚೇಂಜ್ ಮಾಡಬಾರ್ದು.
सोच का तुम भी
ಏನ್ ಮಾಡತ್ತಾಳ ಆಕಿ? ಆಕಿವ ನಮ್ಮ ಬಳಿಯವ
दाल चा छोड़ के तमनी
ಏನೈತೇನ ಸರಿಲೆ.
इನ್ನ देगा तमे
ಹಾ ಹಾ ಅಯ್ಯ ಅಯ್ಯ ನಾವ ಇಟ್ಟದ್ದು ಬಳಿ
हाँ दालिक चा
ಹಾಕೊಂಡ್ ಹೋಗೋ ಬೇಕಾ ನಿನಗ? ಹಾಕ್ಯಂತೇನ್ಲೆ? ಹಾಕ್ಯಂದ ಬಿಟ್ಟಿದಿ ಮತ್ ಬಸ್ ಅಂತ ಅಲ್ವಾ? ನಿನಗ ಅವು ಬೇಕ ಅಂದ ಕೇಳಿದ್ರೆ ನಾ ಈಗ ಹಾಕೊಂಡಿದ್ದಿರ್ಲ ನಿನಗ? ಹಾ ಹಾಕೊಂಡ್ ಹೋಗ ಹಾಕೊಂಡ್ ಹೋಗ.
ए टूटेगा पगड़ी फूला डाले देख अप्पा
ಅಯ್ಯ ಹಾಕ್ಯಂದ್ ನೋಡಕಿನ ಹಾಕಿ ಬಿಡ್ತಾ ಅದನ್ನೇ.
ये चुबड़ी ये उल्टी देख पाप कर रही
ಈದ್ ಮುಬಾರಕ್ ಈಗ ಮಾಡ್ಕೊಳಕತ್ತಾರ ಮತ್ತೆ ಮ್ಯಾಲ ಬಂದ್ರಿ ಇವ್ರು.
चिंटू
ಅದಕ್ಕೆ ಈದ್ ಮುಬಾರಕ್ ಹೇಳಿದ್ರಿ ಚಿಂಟುಗನ?
डरी क्या डरी क्या डरी क्या
ಮತ್ತೆ ಇಷ್ಟೊತ್ತನ ಕೈ ಕೈ ಕೊಟ್ರೆ ಈಗ ಹೊಡೆದಾಡ್ರಿ ಒಂದ್ ರೂಪಾಯಿ ಒಂದ್ ರೂಪಾಯಿ ಹೊಡೆದಾಡ್ರಿ.
डरी ये डरी का तुझे क्यों है
इन्हें अच्छा से पकड़ को क्यों छे पाप कोई मिन्ना।
ಹಾಂ ನಡ್ ನಡ್ರಿ ದಾದಿ ಮನೆಗೆ ಹೊಂಟ್ರ. ನಮ್ಮ ಸೈರಾಪ ಬಂದ್ರಿ, ನಮ್ಮ ಸಣ್ಣ ಬಂದಾಳ್ರಿ.
चलो
ಹಾಂ ನಮ್ಮ ಅಪ್ಪ ಬಂದ್ರಿ.
ಮತ್ ಜಗಳ ಮಾಡ್ತೀಯ, ಕೈ ಕೊಡ್ತೀಯ.
ಜಗಳ ಮಾಡ್ತಾರ ಅವ್ರು, ನಾವಾಗ್ಲಿ ಬಂದಾಗ ಕೈ ಕೊಡ್ತೀರ ಅಂತ ಹೇಳಂದು.
फर्स्ट हस्ती बड़ी मी
ಏ ನಮ್ಮ ಅಪ್ಪ ಸಿಟ್ಟಿದ್ರು ಏನ್ರ ಆಗಿನ ಪೂರ್ತಿ ಕಷ್ಟನ ಮತ್ತೊಂದು ತಾಸಿಗಿರಲ್ಲ ಅದು. ಹಂಗಾಗಿ ಅವ್ರು ಭಾಳ ಇಷ್ಟ. ಬಾಪ ಈ ಕಡೆ ಬರ್ರಿ.
अरे
ನೀರ್ ಕೊಡೋ ಸುರ್ಕೊಂಬ ಕೊಡಮ್ಮ ಅವ್ರಿಗೆ ಸ್ವಲ್ಪ. ಹ್ಞೂ ನೋಡ್ರಲ್ಲ ಸೋನು ಬಂದು ಕುತ್ಕೊಂಬಿಟ್ಟಾಳ್ರಿ. ಕುಂತಾಳ್ರಿ ಅಲ್ಲಿ ಅವ್ರ ಪುಪ್ಪು.
रोने लगी नहीं
ಮಮ್ಮಿ
ಯಾರು ಯಾಸ್ಮಿನ್ ರೀ?
ಈಗ ಇನ್ನ
ಸನಾ ಹಬ್ಬ ಮುಗಿದ್ಮೇಲೆ ಇನ್ನು ಮೆಂದ್ರಿ ಮೆಹಂದಿ ಹಚ್ಬೇಕಾ?
ठंडा लगता है इसमें, तुझे स्पेशल ये।
ಮ್ಯಾ ಹತ್ಕೊ ಈ ಕಡೆ ಸರ್ ಕುಂದ್ರಪ್ಪ. ಯಾರ
ಅಮ್ಮ ಲೇಟ್ ಆಗತ್ತೆ ಏನ್ ಮನೆ.
ಕೈಯಾಗ ಹಿಡ್ಕೊಂಡು ನೋಡ್ರಿ, ಹಿಡ್ಕೊಂಡ್ ನೋಡ್ರಿ ಕೈಯಾಗ ರೀ.
ಬಂತಾಡ್ರಿ.
ಹ್ಮ್ ಜಾಕಮ್ಮ ಜಾಕಮ್ಮ ಟಾಟಾ ಟಾಟಾ.
ಭಾಳ ಕೇಳಿಲ್ಲ ಸುಮ್ಮನೆ ಹತ್ತರ ನೋಟ್
ಹತ್ತು ನೋಟ್ ತೆಗಿ ನೀವು ಅಯ್ಯಯ್ಯ, ನೀವೆಲ್ಲರ ಒಂದ್ ನೂರು ಸಾವಿರ ಕೇಳದ್ಬಿಟ್ಟು ನೀವು ಹತ್ತು ನೋಟ್ ಅಂತ ಸ್ಕ್ಯಾನರ್ ಕೊಡ್ಬೇಕ್ರಿ. ಏ ಸ್ಕ್ಯಾನರ್ ಅದ್ ನೋಡ್ಬೇಕು ಕೊಡ್ರಿ. ಏ ಕುಂದ್ರಿ. ತವ್ರ ಮನೆಗಿಂತ ಬಾಳೆಹಣ್ಣು ಬಂದ್ರಿ. ನಮ್ಮ ರೇಷ್ಮಾಪ ಬಂದ್ರಿ, ನಮಗೆ ಬಂದ್ರಿ, ಎರಡು ಒಂದಲ್ಲ. ಹ್ಞೂ ಮತ್ತೆ ರೀ ರೇಷ್ಮಾಪ ಬಾಳೆಹಣ್ಣು ಕೊಟ್ರಿ. ಈಗ ನೆಗಡಿಗೈತಿ ಮೌದಿ, ನೆಗಡಿ ಆಗಲ್ಲ ಅವಾಗ ಹೇಳ್ತೀನಿ ರೀ ಅವ್ರಿಗೆ.
ಜವಾರಿಗೆ ಏನಾಗಿಲ್ಲ.
ಏನಾಗಲ್ಲದಿಲ್ರಿ. ಹಾಂ, ಇಲ್ಲ ಅಂಗಡಿ ಬಂದಿರಪ್ಪ. ಅಂಗಡಿ ಬಂದು ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬಂದಿರಿ ಹೋಗಿ. ಎಲ್ಲಿನೂ ಚಕ್ರ ಬಂದಂಗೆ ಆಕತ್ತೈತ್ರಿ. ಅದಕ್ಕೆ ಬಂದು ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಸಾಮಾನೆಲ್ಲ ಹೋದ್ರ ನಮ್ಮ ಮನೆಯವರು ಅಮ್ಮನ ಕರ್ಕೊಂಡು ಹೋಗ್ಬೇಕ್ರಿ. ಈಗ ಬೆಳಿಗ್ಗೆ ಒಂದು ರೂಪಾಯಿ ಕೈ ಕೊಟ್ಟದಾಗೈತ್ರಿ. ಮತ್ತೆ ಈಗ ಏನಾಗೈತೆ, ಐವತ್ತು ರೂಪಾಯಿ ಕೊಟ್ರಂತ್ರಿ. ಮತ್ತೆ ಕರೆಕ್ಟಾಗಿ ಆಶೀರ್ವಾದ ಮಾಡ್ಬೇಕಂತ್ರಿ ಈಗ. ಸುದ್ದ ಆತ್ ಬಿಡ್ರಿ ಹಂಗಾರ. ಹ್ಞೂ ಹ್ಞೂ ಚಲೋ ಆತ್ ಬಿಡು. ಇಂಜೆಕ್ಷನ್ ಮಾಡ್ಸ್ಕೊಂಬಂದಾರಿಪ್ಪ ನಾನು. ಹ್ಞೂ ನೀರು ತೊಂಬ ಗುಳಿಗೆ ತೊಗೊಂತೀರಿ. ನಾನು ನನ್ನ ಗುಳಿಗೆ ತೊಂಬಕ್ಲ ಅಮ್ಮನ ಟಾನಿಕ್ ಬಿಚ್ಚಿ ಅಂತ ಕುಂತೀನಿ ಇಲ್ಲಿ. ಅಮ್ಮನ ಟಾನಿಕ್ ನೋಡಲಿ ಪೂರ ಕುಲ್ಲ ಮಾಡಿ ನೀನು ಕುಡಿತಿದ್ನಿ, ಏನು ಮಾಡ್ತೀನಿ ಇದನ್ನ ತಗೋರಿ ಬಿಚ್ಚಿಗೆ ಅಂತ ಕುಂತೀನಿ ರೀ. ಅದನ್ನ ಗುಳಿಗೆ ನೋಡದ್ಬಿಟ್ಟು ನಾನು.